ಆಗ್ತದೆ ಅವರಿಗೆ.
ತರ್ತೀವಿ.
ಸುರೇಶ್ ಗೌಡ್ರೆ.
ಸಭಾಧ್ಯಕ್ಷರೇ, 2023-24ರಲ್ಲಿ KAS ಪರೀಕ್ಷೆ ಪೂರ್ವಭಾವಿ ಪರೀಕ್ಷೆಯಲ್ಲಿ ಕ್ವಶನ್ ಪೇಪರ್ನ ಸೆಟ್ ಮಾಡಬೇಕಾದ್ರೆ ಮತ್ತೆ ಮತ್ತೆ ಅನುವಾದದ ಸಮಸ್ಯೆ ಆಗಿರೋದ್ರ ಬಗ್ಗೆ ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅವರು ತಮಗೆ ತಿಳಿಸಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ಸುಮಾರು ಕನ್ನಡದಲ್ಲಿ ಅನುವಾದ ಮಾಡಬೇಕಾದ್ರೆ KPSC ಆಗಿರುವಂಥ ಅವಾಂತರಗಳನ್ನ ಇಡೀ ರಾಜ್ಯದಾದ್ಯಂತ ಪ್ರತಿಭಟನೆಗಳನ್ನ ಎಕ್ಸಾಮ್ ಬರೆದಂಥ ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ. ನಾನು ಈ ಕನ್ನಡಕ್ಕೆ ಯಾಕೆ ಇಷ್ಟು ಅವಮಾನ ಆಗಿದೆ ಅನ್ನೋದು ಒಂದು ಪ್ರಶ್ನೆ ನನಗೆ ಕಾಡ್ತಾ ಇದೆ. ಯಾಕೆಂದ್ರೆ ಪದೇ ಪದೇ ಕನ್ನಡಕ್ಕೆ ಅವಮಾನ ಆಗುವಂಥದ್ದು. ಒಂದ್ಸಲಿ ಕನ್ನಡ ಸಂಸ್ಕೃತಿ ಇಲಾಖೆ ಮಂತ್ರಿಗಳು ಅವರು ಕನ್ನಡ ಬರಿಬೇಕಾದ್ರೆ ಶಾಲೆ ಒಳಗಡೆ ಶುಭೋದಯ ಅಂತ ಬರಿಬೇಕಾದ್ರೆ ತಪ್ಪು ಮಾಡಿ ಅವಾಂತರ ಮಾಡಿದ್ರು. ಇನ್ನೊಂದ್ಸಲಿ ಶಿಕ್ಷಣ ಸಚಿವರು ಮಗು ಶಾಲೆ ಹೋಗುವಂತ ಮಗುನೂ ಕೂಡ ಅದನ್ನ ಆಡ್ಕೊಳ್ಳುವಂತ ಪರಿಸ್ಥಿತಿಗೆ ನಮ್ಮ ಸರ್ಕಾರದಲ್ಲಿ ಆಗ್ಬಿಟ್ಟಿದೆ. ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ಕನ್ನಡದಲ್ಲಿ ಬರೆಯುವಂತ ಮಕ್ಕಳು ಯಾರು? ಗ್ರಾಮೀಣ ಪ್ರದೇಶದ ಬಡವರು, ಕೂಲಿ ಕಾರ್ಮಿಕರು, ಮತ್ತೆ ಅತ್ಯಂತ ರೈತರ ಮಕ್ಕಳು. ಇಂಗ್ಲಿಷ್ ಮೀಡಿಯಂಗೆ ಯಾರು ಹೋಗಕ್ ಸಾಧ್ಯ ಆಗಲ್ಲ ಅಂತ ಮಕ್ಕಳು ಕನ್ನಡ ಮೀಡಿಯಂಗೆ ಹೋಗ್ತಾರೆ, ಕನ್ನಡವನ್ನ ಓದ್ತಾರೆ. ಅಂತ ಕೂಲಿ ಕಾರ್ಮಿಕರ ಮಕ್ಕಳಿಗೆ,
ಅಶೋಕ್ ಅವ್ರೆ, ವಿಪ್ ಅವ್ರೆ, ಎಲ್ಲಿ ಸುಮ್ಮನೆ ಹೋಗ್ಬೇಕೀಗ.
ಬಡವರ ಮಕ್ಕಳಿಗೆ ಕನ್ನಡದಲ್ಲಿ ಒಂದು ಅವಕಾಶ ಸಿಕ್ಕಿದಾಗ ಜಾತಕ ಪಕ್ಷಿಗಳ ತರ ಕಾಯ್ದು ಆ ಎಕ್ಸಾಮ್ ಅನ್ನ ಬರೀತಾರೆ. ಆ ಎಕ್ಸಾಮ್ ಬರಿಬೇಕಾದ್ರೆ ಒಂದು ಸಲ ತಪ್ಪಾಗುತ್ತೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಇಂಟರ್ವೆನ್ಷನ್ ಆಗಿ ಸರಿ ಮಾಡಬೇಕು ಅಂತ ಹೇಳಿ ಆದೇಶ ಮಾಡ್ತಾರೆ. ಪುನಃ ಆದೇಶ ಮಾಡಿದ್ರೆ 79 ತಪ್ಪುಗಳನ್ನ ಪ್ರಶ್ನೆ ಪತ್ರಿಕೆಗಳಲ್ಲಿ ಮಾಡ್ತಾರೆ ಅಂತ ಹೇಳಿದ್ರೆ KPSC ಅವರಿಗೆ ಕನ್ನಡ ಅನುವಾದ ಮಾಡುವಂತ ವ್ಯಕ್ತಿಗಳು ಸಿಕ್ಕಿಲ್ಲ ಎರಡನೇ ಬಾರಿನೂ ಅಂತ ಹೇಳಿದ್ರೆ ಎಷ್ಟು ಉಡಾಫೆ ಇರಬೇಕು, ಎಷ್ಟು ತಾತ್ಸಾರ ಇರಬೇಕು, ಎಷ್ಟು ಅಹಂಕಾರ ಇರಬೇಕು. ಕನ್ನಡ ಅಂತ ಹೇಳಿದ್ರೆ ಕನ್ನಡಕ್ಕೆ ಸುಮಾರು 8 ಜ್ಞಾನಪೀಠ ಪ್ರಶಸ್ತಿಯನ್ನ ತಂದುಕೊಟ್ಟಿದೆ. ಇಲ್ಲಿ ಶ್ರೇಷ್ಠವಾದ ಕವಿಗಳು 8 ಜ್ಞಾನಪೀಠ ಪ್ರಶಸ್ತಿ ಬಂದಿರುವಂತ ಒಂದು ಕನ್ನಡಕ್ಕೆ ಒಂದು ಕನ್ನಡ ಅನುವಾದ ಮಾಡೋದಕ್ಕೆ ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ KPSCಯ ಭ್ರಷ್ಟಾಚಾರ ಹೇಗಿದೆ, ಉಡಾಫೆ ಹೇಗಿದೆ, ತಾತ್ಸಾರ ಹೇಗಿದೆ ಅನ್ನೋದನ್ನ ನೀವೇ ಅವಲೋಕನ ಮಾಡಬೇಕು. ನಿಮ್ಗೆ ಕ್ವಶನ್ ಪೇಪರ್ ಸೆಟ್ ಮಾಡಕ್ ಕೊಟ್ಬಿಟ್ರೆ ಅವ್ರಿಗಿಂತ ಅದ್ಭುತವಾಗಿ ಕನ್ನಡದ ಸೆಟ್ ಮಾಡ್ತಾ ಇದ್ರಿ ನೀವು. ಕನ್ನಡದ ಬಗ್ಗೆ ಮುಖ್ಯಮಂತ್ರಿಗಳು ಇಲ್ಲಿ ಸಾಕಷ್ಟು ಬಾರಿ ನಮ್ಗೆ ಅರಿವನ್ನ ಮೂಡಿಸಿದ್ದಾರೆ. ನಾವು ಯಾವಾಗಲೂ ಕನ್ನಡ ಶಾಲೆಗೆ ಹೋದ್ರೆ ಹೇಳ್ತಿರ್ತೇವೆ, ಸಿದ್ದರಾಮಯ್ಯನವ್ರ ಹತ್ರ ಹೋಗಿ ಕನ್ನಡವನ್ನ ಕಲೀರಿ ಅಂತ ಮೇಷ್ಟ್ರುಗಳಿಗೆ ಮಕ್ಕಳಿಗೆ ಹೇಳ್ತೇವೆ, ಅಂಬಾಸಿಡರ್ ಆಫ್ ಕನ್ನಡ ಅಂತ ಹೇಳ್ತಿರ್ತೇವೆ ನಾವು ಸರ್ಕಾರಿ ಶಾಲೆಗಳಿಗೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಬಡವರ ಮಕ್ಕಳಿಗೆ, ಕೂಲಿ ಕಾರ್ಮಿಕರ ಮಕ್ಕಳಿಗೆ, ಬಲಿಷ್ಠರ ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ KPSC ಅವ್ರು ಏನೋ ಸ್ಕ್ಯಾಮ್ ಮಾಡಿರೋ ತರ ಇದೆ. ಇಂಗ್ಲಿಷ್ ಆನ್ಸರ್ ಮಾಡೋರು ಯಾರು? ರಾಜಕೀಯ ಮಕ್ಕಳು. ಯಾರು ಅದನ್ನ ಕನ್ನಡ ಮೀಡಿಯಂ ಅಲ್ಲಿ ಓದುವಂತವ್ರು? ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದುವಂತವ್ರು ಯಾರು? ರಾಜಕಾರಣಿ ಮಕ್ಕಳು, ಮುಖ್ಯಮಂತ್ರಿ ಮಕ್ಕಳು, ಎಲ್ಲ ಶ್ರೀಮಂತರ ಮಕ್ಕಳು, ಇರುವಂತ ಶಾಸಕರ ಮಕ್ಕಳು ಎಲ್ಲರೂ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದ್ತಾರೆ.
ಓಕೆ,
ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದುವಂತ ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ KPSC ಅವರು ಸ್ಕ್ಯಾಮ್ ಮಾಡಿರೋದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಒಂದು ನಮ್ಮ HK Patil ಹೇಳಿದ್ರು, ಇದು constitutional body, quasi judiciary, high court ಜಡ್ಜಿಗೆ ಏನಿರುತ್ತೋ ಆ ತರ ಸ್ಥಾನಮಾನ ಇರುವಂತ ಒಂದು ಸಂಸ್ಥೆ KPSC. ಹಾಗೆ ವಿಶ್ವವಿದ್ಯಾಲಯಗಳಲ್ಲೂ ಕೂಡ ವೈಸ್ ಚಾನ್ಸಲರ್ಗೆ ಚಾನ್ಸಲರ್ಗೆ ಫುಲ್ ಪವರ್ ಇರುತ್ತೆ. ನಾವು ಎಷ್ಟು ಬಾರಿ ವೈಸ್ ಚಾನ್ಸಲರ್ ಅಧಿಕಾರವನ್ನು ಮರುಕಳಿಸಿಲ್ಲ, ಎಷ್ಟು ಬಾರಿ ಗವರ್ನರ್ ಅಧಿಕಾರವನ್ನು ಮರುಕಳಿಸಿಲ್ಲ. ಕಾನ್ಸ್ಟಿಟ್ಯೂಷನ್ ಬಾಡಿ ಅಂತ ಹೇಳಿ ಯಾರು ಪವರ್ ಕೊಟ್ಟಿರೋದು? ಅಸೆಂಬ್ಲಿ. ನಾವು ತಾನೇ ಇಲ್ಲಿ ಆಕ್ಟ್ ನ ಮತ್ತೆ ಸ್ಟ್ಯಾಚ್ಯೂಟ್ ನ ಮಾಡಿ ಕಳ್ಸೋದು. ಯಾಕಂದ್ರೆ ವಾಪಸ್ ತಗೊಳ್ಳೋದಕ್ಕಾಗೋದಿಲ್ಲ, ಯಾಕಂದ್ರೆ ಜೈಲ್ಗೆ ಹಾಕುವಂತ ಕಾನೂನು ತರಕ್ಕಾಗಲ್ಲ. ಇಷ್ಟು ಮಕ್ಕಳ ಜೊತೆ ಗ್ರಾಜ್ಯುಯೇಟ್ ಓದುವಂತ ಮಕ್ಕಳ ಜೊತೆ ಚೆಲ್ಲಾಟ ಆಡ್ತಿರುವಂತ ಈ ಒಂದು ಸರ್ಕಾರದಲ್ಲಿ ಯಾಕೆ ಮುಖ್ಯಮಂತ್ರಿಗಳಿಗೆ ಯಾಕೆ ಭಯ ಅವ್ರ ಮೇಲೆ ಆಕ್ಷನ್ ಮಾಡೋದಕ್ಕೆ? ನನಗೊಂದು ಪ್ರಶ್ನೆ ಕಾಡ್ತಾ ಇದೆ. ದಯವಿಟ್ಟು ನಾನು ಸಜೆಷನ್ ಕೊಡ್ತಾ ಇರ್ತೇನೆ, ಸಜೆಷನ್ ಕೊಡ್ತೇನೆ ಸರ್ಕಾರಕ್ಕೆ. ಮುಖ್ಯಮಂತ್ರಿಗಳು ತಕ್ಷಣ ಯಾವ ಅಧಿಕಾರಿಗಳು KPSCಯಲ್ಲಿ ಚೇರ್ಮನ್ ಇರ್ಬೋದು, 16 ಜನ ಸದಸ್ಯರು ಇರ್ಬೋದು, ಇದು ಎಲ್ಲ ಸರ್ಕಾರಗಳಿದ್ದಾಗ ಗೋಲ್ ಇಷ್ಟೇ, ಅವ್ರನ್ನ ಹಿಂಬಾಲಕರನ್ನ ನಾಮಿನೇಷನ್ ಮಾಡೋದು, ಅವ್ರ ಚೇಲಾಗಳನ್ನ ನಾಮಿನೇಷನ್ ಮಾಡುವಂಥದ್ದು, ಚೇರ್ಮನ್ಗಳನ್ನ ಈ ಚೇಲಾಗಳನ್ನ ನಾಮಿನೇಷನ್ ಮಾಡುವಂಥದ್ದು ಯಾವುದೇ ಸರ್ಕಾರ ಬಂದರೂ ಮಾಡಬಾರ್ದು. ಡೈರೆಕ್ಟರ್ಗಳನ್ನ ಪ್ರಾಮಾಣಿಕವಾಗಿರುವಂತವ್ರನ್ನ, ನಿಷ್ಠಾವಂತರನ್ನ ಆಯ್ಕೆ ಮಾಡಿದ್ರೆ ಈ ಸಮಸ್ಯೆ ಬರ್ತಾ ಇರಲಿಲ್ಲ. ಅದರಿಂದ ನಾನು ಸರ್ಕಾರಕ್ಕೆ ಸಜೆಷನ್ ಮಾಡ್ತೇನೆ, ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಸ್ವಚ್ಛ ಕ್ಲೀನ್ KPSC ಮಾಡಬೇಕು, ಮತ್ತೆ ಇದನ್ನ ಬಂದ್ ಮಾಡಬೇಕು. ಆಗಿಲ್ಲ, ಸ್ವಚ್ಛ ಮಾಡಕ್ಕಾಗಿಲ್ಲ ಅಂದ್ರೆ ಬಂದ್ ಮಾಡಬೇಕು. UPSC ಇವತ್ತು ಕೇಂದ್ರ ಸರ್ಕಾರ ಅಪಾಯಿಂಟ್ಮೆಂಟ್ ಮಾಡುತ್ತೆ, ಒಂದು ಚೂರು ಒಂದು ಚಿಕ್ಕ ಕಪ್ಪು ಚುಕ್ಕಿಯನ್ನು ಕೂಡ UPSC ನಾವು ಕಾಣೋದಿಲ್ಲ. ಪಾರದರ್ಶಕವಾಗಿರುತ್ತೆ. ಅಲ್ಲಿ ಹೋಗುವಂತ ಮಕ್ಕಳು, ಇಂಟರ್ವ್ಯೂ ಹೋಗುವಂತ ಮಕ್ಕಳು ಹೆಮ್ಮೆಯಿಂದ ಕೆಲಸಕ್ಕೆ ಹೋಗ್ತಾರೆ. ಎಷ್ಟು ಸ್ಕ್ಯಾಮ್ಗಳು, ಒಂದ ಎರಡ, ಕಾಂಗ್ರೆಸ್ ಅಲ್ಲೂ ಇದೇ ಗೋಳು. ಕಾಂಗ್ರೆಸ್ ಪಕ್ಷ ಬಂದಾಗ್ಲೂ ನಾಮಿನೇಷನ್ ಮಾಡ್ಬೇಕಾದ್ರೆ ಚೇರ್ಮನ್ಗಳನ್ನ ಅವ್ರ ಹಿಂಬಾಲಕರನ್ನ ಮಾಡ್ತಾರೆ. ದಳದಲ್ಲಿ ಬಂದ್ರೆ ಅವ್ರ ಹಿಂಬಾಲಕರನ್ನ ಮಾಡಿದ್ದಾರೆ, ಕಾಂಗ್ರೆಸ್ ಬಿಜೆಪಿಯವರು ಬಂದ್ರೆ ಅವ್ರ ಹಿಂಬಾಲಕರು ಮಾಡ್ತಾರೆ. ಈ ಹಿಂಬಾಲಕರನ್ನ, ಈ ಚೇಲಾಗಳನ್ನ ನಾಮಿನೇಷನ್ ಮಾಡೋದನ್ನ, ಡೈರೆಕ್ಟರ್ಗಳನ್ನ, ಅಧ್ಯಕ್ಷನ ಬಿಡ್ಬೇಕು. ನಾನು ಇದೊಂದು ಎಲ್ಲ ಶಾಸಕರಿಗೆ ಹೇಳ್ತೇನೆ, ಈ ರೆಸಲ್ಯೂಷನ್ ಮಾಡಿ ಪ್ರಾಮಾಣಿಕವಾಗಿರುವಂತಹ ವ್ಯಕ್ತಿಗಳನ್ನ, ಡೈರೆಕ್ಟರ್ಗಳನ್ನ, ಚೇರ್ಮನ್ಗಳನ್ನ ಮಾಡಿದ್ರೆ ಮಾತ್ರ ಇದು ಸರಿ ಹೋಗುತ್ತೆ. ಇಲ್ಲ ಅಂತ ನಾವು ಎಷ್ಟೇ ಬಡ್ಕೊಂಡ್ರು ಯಾವಾಗಲೂ ನ್ಯಾಯ ಬಲಿಷ್ಠ ಪರನೇ ಇರುತ್ತೆ. ಯಾರ್ಯಾರು ಹಣ ಕೊಟ್ಟಿರ್ತಾರೆ, ಯಾರ್ಯಾರು KPSC IAS officer ಮಕ್ಕಳು, KAS officer ಮಕ್ಕಳು, ಬಲಿಷ್ಠವಾಗಿರುವಂತಹ ದುಡ್ಡಿರುವಂತವ್ರೆ ಅಲ್ಲಿ ಅಪಾಯಿಂಟ್ಮೆಂಟ್ ಆಗ್ತಾರೆ. ಇಂಥ ವ್ಯಕ್ತಿಗಳು ಬಂದು KAS ಮಾಡಿ ಇಲ್ಲಿ ACಗಳಾಗಿ, ತಹಸೀಲ್ದಾರ್ ಆಗಿ, DSPಗಳಾಗಿ ಏನ್ ನ್ಯಾಯ ಕೊಡ್ತಾರೆ? ಎಲ್ಲ ಭ್ರಷ್ಟರಾಗ್ತಾರಷ್ಟೇ. ಒಂದು ಸರ್ಕಾರ ಸ್ವಚ್ಛವಾಗಿರ್ಬೇಕು, ಒಳ್ಳೆ ಆಡಳಿತ ಕೊಡಬೇಕು ಅಂತ ಹೇಳಿದ್ರೆ KPSC ಆಯ್ಕೆಯಾಗುವಂತ ವ್ಯಕ್ತಿಗಳು ಪ್ರಾಮಾಣಿಕವಾಗಿರೋರು ಬಂದ್ರೆ ಮಾತ್ರ ಸಾಧ್ಯ ಅನ್ನೋದು ನನ್ನ ಸಜೆಷನ್.
ಓಕೆ,
ಅದರಿಂದ ಮುಖ್ಯಮಂತ್ರಿಗಳು ಮರುಪರೀಕ್ಷೆಯನ್ನ ಮಾಡಬೇಕು, ತಪ್ಪಿತಸ್ಥರಿಗೆ ಜೈಲ್ಗೆ ಹಾಕಿ ಪರ್ಮನೆಂಟ್ ಆಗಿ ಕುಳಿಯೋ ತರ ಮಾಡಬೇಕು. ನಾವು ನೋಡ್ತೇವೆ, ನಮ್ಮ ಸರ್ಕಾರ ಇದ್ದಲ್ಲೂ DG ಒಬ್ಬರು DG sub inspector ಇದರಲ್ಲಿ ಜೈಲ್ಗೆ ಹೋಗಿದ್ ನೋಡಿದ್ದೇವೆ.
ಆಯ್ತು,
ಇದು ಸ್ಕ್ಯಾಮ್ಗಳು ನಡೀತಾನೆ ಇರ್ತವೆ, ನಾವಿಲ್ಲಿ ಮಾತಾಡ್ತಾನೆ ಇರ್ತೇವೆ, ಆದ್ರೆ ಸರ್ಕಾರ ಏನು ಕ್ರಮ ತಗೊಳ್ದಿಲ್ಲ, ರಾಜಾರೋಷವಾಗಿರ್ತಾರೆ ಸ್ಕ್ಯಾಮ್ ಮಾಡುವಂತವ್ರು.
ಓಕೆ, ಏನ್ ಮಾಡ್ಬೇಕು?
ಇದನ್ನ ಕಾನೂನನ್ನು ತಂದು ಆ ಏನು ಕಾನ್ಸ್ಟಿಟ್ಯೂಷನಲ್ ಪವರ್ ಇದೆ ಅದನ್ನ ಕಿತ್ತಾಕ್ಬೇಕು KPSC first. ನಾವು HK Patil ನಾನು ಏನ್ ಮಾಡ್ತಾರೆ, ಬಿಲ್ ತಂದ್ರಿ, ಬಿಲ್ ತಂದು ಚೇಂಜ್ ಮಾಡ್ರಿ, ಏನ್ ಸುಪ್ರೀಂ ಅಲ್ಲ, ಭ್ರಷ್ಟಂತ.
ಸಲಹೆ.
ನಿಮ್ದು
ಇಟ್ಕೊಂಡು ಎಷ್ಟು ದಿನ ಅಂತ ನಡೆಸ್ತೀರಾ ಇದನ್ನ? ಆದ್ರೆ ನನ್ನ ವಿನಂತಿ, ದಯವಿಟ್ಟು ಇದನ್ನ ಸ್ವಚ್ಛತೆಯನ್ನ ಮಾಡುವಂತ ಕೆಲಸಕ್ಕೆ ಸರ್ಕಾರ ಕೈ ಹಾಕ್ಬೇಕು ಅಂತ ಹೇಳಿ ವಿನಂತಿ ಮಾಡಿ ನನ್ನ ಮಾತು ಮುಗಿಸ್ತೇನೆ.
ಸರ್ಕಾರ, ಮಾನ್ಯ ಉಪಮುಖ್ಯಮಂತ್ರಿ ಅವರೇ, ಉಪಮುಖ್ಯಮಂತ್ರಿ ರಿಪ್ಲೈ.
ದಳದವ್ರು ಮಾತಾಡಲ್ವಾ?
ಇಲ್ಲ ಇಲ್ಲ, ರಿಪ್ಲೈ.
ಅಲ್ಲ, ಯಾಕೆಂದ್ರೆ ಬಹಳ ಜನ ನಮ್ಮ ಅಲ್ಲ, ಅದಕ್ಕೆ
ಅಲ್ಲ, ನಿಮ್ಮ ಹತ್ರ ಕೈ ಹಾಕಿ ಮಾತಾಡ್ತೀರಾ? ಮತ್ತೆ ಒಂದು ಅವ್ರು ಯತ್ನ ಮಾತಾಡ್ತಂತ,
ಮಾತಾಡ್ಬೇಕು. ಸನ್ಮಾನ್ಯ ಅಧ್ಯಕ್ಷರೇ,
ದಳದವ್ರು ಮಾತಾಡಲ್ವಾ? ರೇವಣ್ಣವರು, ಹರೀಶು ಎಲ್ಲ ಬಹಳ ಸೈನ್ ಹಾಕಿದೀರ ಅದಕ್ಕೆ.
ಆ ಯತ್ನದ ನಂತರ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು KPSCಯಲ್ಲಿ ಏನು ಅವಾಂತರಗಳೇನಾಗ್ತಾ ಇವೆ, ಇದು ಯಾವುದೋ ಒಂದು ಸರ್ಕಾರದ ಅವಧಿಯಲ್ಲಿ ಆದಂಥದ್ದಲ್ಲ. ಎಲ್ಲ ಸರ್ಕಾರಗಳಲ್ಲಿ ಈಗಾಗಲೇ ನಮ್ಮ ಸುರೇಶ್ ಗೌಡ್ರು ಹೇಳದಂತೆ ಯಾರು ಬರ್ತಾರೆ ಇಲ್ಲಿ ಚೇರ್ಮನ್ ಆಗ್ಬೇಕಾದ್ರೆ ಇಷ್ಟು ಕೋಟಿ, ಅದ್ರ ಮೆಂಬರ್ ಆಗ್ಬೇಕಾದ್ರೆ ಇಷ್ಟು ಕೋಟಿ.
ಈಗ ಸಮಸ್ಯೆ ಚರ್ಚೆ ಮಾಡಿ.
ಯಾವ್ದ್ರಿ
ಇಲ್ಲ,
ಅವರಿಗೆ ನಮ್ಮ ಮ್ಯಾಗ ವಿಶೇಷ ಪ್ರೀತಿ ಐತಿ. ಯಾಕಂದ್ರೆ ಅಧ್ಯಕ್ಷರೇ,
ಈಗ ಈ ಮೊನ್ನೆ ಆದ ಪರೀಕ್ಷೆಯಲ್ಲಿ ಏನು ಸಮಸ್ಯೆ ಆಗಿದೆ, ಇದನ್ನು ಹೇಗೆ ಸರಿಪಡಿಸಬಹುದು ಅಂತ ಇಲ್ಲಿ ಬರ್ಲಿ ಸಲಹೆ.
ನಾವು ಒಟ್ಟಾರೆ KPSCಯ ಪರಿಸ್ಥಿತಿಯನ್ನು ಮಾತಾಡ್ಬೇಕಲ್ರಿ ಅಧ್ಯಕ್ಷರೇ.
ಓಕೆ,
ಸಮಯ ನೀವು ರಾತ್ರಿ 11ರ ತನಕ ನಡೆಸ್ತೀರಿ, 1ರ ತನಕ ನಡೆಸ್ತೀರಿ. ನಿಮಗ ಟೈಮು ಯಾವಾಗ ಏನ್ ಮಾಡ್ತೀರೋ ನಮಗಂತೂ ಹತ್ತೋದಿಲ್ಲ. ಮುಂಜಾನೆ 8 ಗಂಟೆಗೂ ಕರಿತೀರಿ, ರಾತ್ರಿ 1 ಗಂಟೆ ತನಕ ಬರೀತೀರಿ.
ಅದು ಬೇಗ ಮುಗಿಸುವ.
ಈಗ ಅವು ಐಷಾರಾಮಿ ಕುರ್ಚಿ ಬಂದ ಆ ಕುರ್ಚಿ ಬಗ್ಗೆನೂ ಚರ್ಚೆ ನಡೆದದ. ಅದಕ್ಕೆ ಅಧ್ಯಕ್ಷರೇ, ಒಟ್ಟು KPSCಯ ವಾತಾವರಣ ಸರಿ ಇಲ್ಲ. ಅಲ್ಲಿ ನಾಮಿನೇಟ್ ಆಗೋರು ಜಾತಿ ಆಧಾರದ ಮೇಲೆ, ದುಡ್ಡಿನ ಮೇಲೆ. ಯಾವ ಜಾತಿಯವ ಮೆಂಬರ್ ಆಗ್ತಾನ ಅವ ತನ್ನ ಜಾತಿಯವ್ರನ್ನ ಅಲ್ಲಿ ಸೆಲೆಕ್ಷನ್ ಮಾಡೋದು ಅವನ ಧರ್ಮ ಅಷ್ಟೇ. ಅಲ್ಲಿ ಮೆರಿಟ್ ಆಗಲಿ, ಪಾಪ ಹಳ್ಳಿಗಾಡಿನ ಜನ ಬಂದಂಥವ್ರು ಅವಕಾಶ ಸಿಗೋದಾಗಲಿ ಸಾಧ್ಯ ಇಲ್ಲ.